ನವೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರ ಸಂಪೂರ್ಣ ರಾಶಿಫಲ ದಿನ ಭವಿಷ್ಯ. ಮೇಷ ರಾಶಿ ಏರೀಸ್, ನಿಮ್ಮ ಹೊಣೆಗಾರಿಕೆಗಳನ್ನು ಮೊದಲು ಪೂರ್ಣಗೊಳಿಸಿ, ನಂತರ ಮಾತ್ರ ಹೊಸ ಕೆಲಸಗಳಿಗೆ ಕೈ ಹಾಕಿ. ಕುಂಡಲಿಯಲ್ಲಿರುವ ವ್ಯಾಘಾತ ಯೋಗದಿಂದಾಗಿ ವ್ಯಾಪಾರಿಗಳು ಕೆಲಸ ಮುಗಿಯುವ ಮುನ್ನ ಮಾತನಾಡಿದರೆ ಡೀಲ್ ಕೈತಪ್ಪುವ ಸಾಧ್ಯತೆಯಿದೆ. ಮಾತನಾಡದೆ ಶ್ರಮಿಸಿದರೆ ಲಾಭವು ಎರಡು ಪಟ್ಟು ಆಗಬಹುದು. ಬೇಗ ಬೇಗನೆ ನಿರ್ಧಾರ ಕೈಗೊಳ್ಳಬೇಡಿ. ಶನಿ ಮೀನು ರಾಶಿಯಲ್ಲಿ ಸಾಗುತ್ತಿರುವುದರಿಂದ ಕೆಲಸದ ಸ್ಥಳದಲ್ಲಿ ಅದೃಷ್ಟ ನಿಮ್ಮೊಂದಿಗೆ ಇರುತ್ತದೆ. ಕೆಲಸಗಳು ವೇಗವಾಗಿ ಮುಗಿಯಬಹುದು, ಆದರೆ ಶ್ರಮಿಸುವುದನ್ನು ನಿಲ್ಲಿಸಬೇಡಿ. ಮಾರಾಟ, ಖರೀದಿ, ಮಾರುಕಟ್ಟೆ ಕೆಲಸ ಮಾಡುವವರಿಗೆ ವಿಶೇಷ ಅನುಕೂಲವಾಗಲಿದೆ. ನಿಮ್ಮ ನೆಟ್ವರ್ಕ್ ಅನ್ನು ಸಕ್ರಿಯ ಮಾಡಬೇಕು ಮತ್ತು ಪ್ರತಿ ಕೆಲಸಕ್ಕೆ ಗುರಿ ಹಾಗೂ ಸಮಯಸೀಮೆಯನ್ನು ನಿಗದಿಪಡಿಸಬೇಕು. ಕುಟುಂಬದಲ್ಲಿ ಹೊಸ ಯೋಜನೆಗಳ ಬಗ್ಗೆ ಚರ್ಚೆ ನಡೆಯಬಹುದು. ಶಕ್ತಿ ಮತ್ತು ಶ್ರಮದ ಯೋಗವಿದೆ. ನಿಮ್ಮ ಕಾಳಜಿ, ನಡೆ ನಡತೆ ಪ್ರೇಮಿ ಹಾಗೂ ಜೀವನಸಂಗಿಗೆ ಒಗ್ಗಟ್ಟಾಗಲು ಸಹಾಯವಾಗುತ್ತದೆ. ಭೂಮಿ ಮತ್ತು ಆಸ್ತಿ ಖರೀದಿ, ಮಾರಾಟ, ನವೀಕರಣ ಅಥವಾ ಅಲಂಕಾರ ಮಾಡುವಾಗ ಮನೆಯ ಸದಸ್ಯರ ಅಭಿಪ್ರಾಯವನ್ನು ಖಂಡಿತವಾಗಿ ಕೇಳಿ. ಶನಿ ಮೀನು ರಾಶಿಗೆ ಪ್ರವೇಶಿಸುತ್ತಿರುವುದರಿಂದ ಮನಸ್ಸಿನ ಶಾಂತಿಗಾಗಿ ಆಧ್ಯಾತ್ಮಿಕತೆ ಪ್ರಬಲವಾಗಲಿದೆ. ಕೆಟ್ಟ ಅಭ್ಯಾಸಗಳನ್ನು ಬಿಡಲು ಸಂಕಲ್ಪ ಮಾಡಿ. ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ಕ್ರೀಡಾ ಚಟುವಟಿಕೆಗಳಿಂದ ದಿನದ ಆರಂಭ ಮಾಡಿ. ಆರೋಗ್ಯದ ಬಗ್ಗೆ ಜಾಗರೂಕತೆ ಸಹಕಾರಿಯಾಗಲಿದೆ. ವಿದ್ಯಾರ್ಥಿಗಳು, ಕಲಾವಿದರು ಮತ್ತು ಆಟಗಾರರು ಶ್ರಮಕ್ಕೆ ಶಾರ್ಟ್ಕಟ್ ಹುಡುಕಬೇಡಿ. ಶುಭ ಮಂತ್ರ: ಓಂ ಪದ್ಮಾಲಲಾಯ ನಮಃ ಹನ್ನೊಂದು ಬಾರಿ. ಲಕ್ಕಿ ಬಣ್ಣ: ಗೋಲ್ಡನ್. ಲಕ್ಕಿ ಸಂಖ್ಯೆ: ಎಂಟು. ಎಚ್ಚರಿಕೆ: ಐದು ಸಂಖ್ಯೆಯ ಜನರಿಂದ ಜಾಗರೂಕವಾಗಿರಿ. ವೃಷಭ ರಾಶಿ ಟಾರಸ್, ನಿಮ್ಮ ಕೆಲಸಕ್ಕೆ ಹೊಸದಾಗಿ ಏನಾದರೂ ತರಬೇಕು ಮತ್ತು ಪ್ರತಿ ಕೆಲಸವನ್ನು ಸಂತೋಷದಿಂದ ಮಾಡಬೇಕು. ಕುಂಡಲಿಯಲ್ಲಿ ಆಗಲಿರುವ ವ್ಯಯಘಾತ ಯೋಗದಿಂದ ವ್ಯಾಪಾರಿಗಳು ಅಡ್ಡಿ ಬಿದ್ದ ಕೆಲಸಗಳನ್ನು ಮೊದಲು ಪೂರ್ಣಗೊಳಿಸಬೇಕು, ನಂತರ ಹೊಸ ಆರ್ಡರ್ಗಳ ಮೇಲೆ ಕೆಲಸ ಮಾಡಿ. ಸೇವೆಯನ್ನು ಮತ್ತು ಮಾರಾಟದ ನಂತರದ ಸೇವೆಯನ್ನು ಉತ್ತಮಗೊಳಿಸಬೇಕು. ಶನಿ ಮೀನ ರಾಶಿಗೆ ಪ್ರವೇಶಿಸುತ್ತಿರುವುದರಿಂದ ಕೆಲಸದ ಸ್ಥಳದಲ್ಲಿ ನಿಮ್ಮ ವೈಯಕ್ತಿಕ ಕಾರಣಗಳಿಂದ ಯಾರನ್ನೂ ನಿರ್ಲಕ್ಷಿಸದೆ ನಿಷ್ಪಕ್ಷಪಾತರಾಗಿರಿ. ಮಾರಾಟ, ಖರೀದಿ, ಮಾರುಕಟ್ಟೆ ತಂಡಕ್ಕೆ ಹೊಸ ಸಾಧನಗಳನ್ನು ನೀಡಿ ಮತ್ತು ಪ್ರೇರೇಪಿಸಿ. ನೀವು ದೊಡ್ಡ ಡೀಲ್ ಗಳಿಸಬಹುದು. ಆರೋಗ್ಯದ ವಿಷಯದಲ್ಲಿ ಹಳೆಯ ಸಮಸ್ಯೆಗಳು ಮತ್ತೆ ಎದ್ದು ಬರುವ ಸಾಧ್ಯತೆಯಿದೆ. ಮನೆ ಬದಲಾಯಿಸಲು ಇಚ್ಛಿಸುತ್ತಿದ್ದರೆ ಇಂದು ಅದನ್ನು ತಡೆಹಿಡಿಯಬೇಕು. ಕುಟುಂಬದಲ್ಲಿ ವಿಶೇಷ ವ್ಯಕ್ತಿಯಿಂದ ಅಕಸ್ಮಾತ್ ಒಳ್ಳೆಯ ಸರ್ಪ್ರೈಸ್ ಗಿಫ್ಟ್ ಸಿಗಬಹುದು. ಮಕ್ಕಳ ಬಗ್ಗೆ ಇಂದು ತುಂಬಾ ಸಂತೋಷವಿರುತ್ತದೆ. ಸ್ನೇಹಿತರು ಮತ್ತು ಸಂಬಂಧಿಗಳೊಂದಿಗೆ ವಾರಾಂತ್ಯವನ್ನು ಆನಂದಿಸಲು ಅವಕಾಶ ಸಿಗುತ್ತದೆ. ಸಾಮಾಜಿಕ ಮಟ್ಟದಲ್ಲಿ ಬಾಹ್ಯ ಪ್ರದರ್ಶನದಿಂದ ದೂರವಾಗಿರಿ, ನಿಮ್ಮ ಕೆಲಸವೇ ಮಾತನಾಡಲಿ. ಶನಿ ಮೀನು ರಾಶಿಯಲ್ಲಿ ಪ್ರವೇಶಿಸುತ್ತಿರುವುದರಿಂದ ಕಲಾವಿದರು ಮತ್ತು ಕ್ರೀಡಾಪಟುಗಳಿಗೆ ಹೊಸ ಮತ್ತು ಕ್ರಿಯೇಟಿವ್ ಐಡಿಯಾಗಳು ಸಿಗಲಿವೆ. ಸ್ಪರ್ಧೆಗೆ ತಯಾರಿ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ದಿನ ಚೆನ್ನಾಗಿದೆ. ಶುಭ ಮಂತ್ರ: ಓಂ ಸೋಧಾಯ ನಮಃ ಹನ್ನೊಂದು ಬಾರಿ. ಲಕ್ಕಿ ಬಣ್ಣ: ಹಸಿರು. ಲಕ್ಕಿ ಸಂಖ್ಯೆ: ಎಂಟು. ಎಚ್ಚರಿಕೆ: ಎರಡನೇ ಸಂಖ್ಯೆಯವರ ಬಗ್ಗೆ ಎಚ್ಚರಿಕೆ ಇರಲಿ.
ಮಿಥುನ ರಾಶಿ ಜೆಮಿನಾಯ್ ಸಮಾಜ, ಕುಟುಂಬ, ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ಹಿಡಿತ ಬಲವಾಗಿರುತ್ತದೆ. ಸ್ವಲ್ಪ ವಿಭಿನ್ನವಾಗಿ ಮಾಡಿ ಗುರುತಿಸಿಕೊಳ್ಳಬಹುದು. ಶನಿ ಮೀನ ರಾಶಿಗೆ ಮಾರ್ಗದರ್ಶನ ನೀಡುತ್ತಿರುವುದರಿಂದ ವ್ಯಾಪಾರಿಗಳು ನಿಮ್ಮನ್ನು ಮಾರುಕಟ್ಟೆಯ ಪ್ರಕಾರ ನವೀಕರಿಸಿ, ಅಪ್ಗ್ರೇಡ್ ಮಾಡಿ. ಹಳೆಯ ಪ್ರಯತ್ನಗಳು ಈಗಿನ ಸಮಯದಲ್ಲಿ ಪ್ರಗತಿ ತರಬಹುದು. ಸುನ್ಫಾ ಯೋಗದಿಂದ ಮಾರಾಟ, ಖರೀದಿ, ಮಾರ್ಕೆಟಿಂಗ್ ತಂಡಗಳ ಮೇಲೆ ಒತ್ತಡ ಹೆಚ್ಚು ಇರುತ್ತದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ತಪ್ಪುಗಳಿಂದ ಪಾಠ ಕಲಿತಿಲ್ಲ ಎಂದರೆ ಹಳೆಯ ತಪ್ಪುಗಳನ್ನು ಮರುಕಳಿಸಬಹುದು. ಇತರರ ಅನುಭವಗಳಿಂದ ಕಲಿಯುವ ಶಕ್ತಿ ಇರಲಿ. ಹೃದಯ ರೋಗಿ, ರಕ್ತ ಸಂಬಂಧಿ ಸಮಸ್ಯೆ ಇರುವವರು, ಹೈ ಅಥವಾ ಲೋ ಬ್ಲಡ್ ಪ್ರೆಷರ್ ಇರುವವರು ಈ ದಿನ ಜಾಗರೂಕತೆ ಹೆಚ್ಚಿಸಬೇಕು. ಆನಂದಾದ ಯೋಗದಿಂದ ಪರಿಸರ ರಕ್ಷಣೆಗೆ ಪ್ರೇರಣೆ ಸಿಗುತ್ತದೆ. ಸಣ್ಣ ಗಿಡಗಳನ್ನು ನೆಟ್ಟು, ಅವುಗಳ ಬಳಿ ಕುಳಿತು ಯೋಗ ಮತ್ತು ಪ್ರಾಣಾಯಾಮ ಮಾಡಿ. ಸಾಮಾಜಿಕ ಮಟ್ಟದಲ್ಲಿ ನಿಮ್ಮ ಕೆಲಸದ ಬಗ್ಗೆ ಚರ್ಚೆ ನಡೆಯಲಿದೆ. ಶನಿ ಮೀನ ರಾಶಿಯಲ್ಲಿ ಸಾಗುತ್ತಿರುವುದರಿಂದ ಮನೆಯಲ್ಲಿನ ಯಾವುದೇ ಅಸಹಜ ಚರ್ಚೆಯಲ್ಲಿ ಭಾಗಿಯಾಗಬೇಡಿ. ಪ್ರೇಮಿ, ಜೀವನ ಸಂಗಾತಿ ಸಮಸ್ಯೆಗಳಿಂದ ಕಳವಳಪಟ್ಟಿದ್ದರೆ ನೀವು ಅವರಿಗೆ ಪರಿಹಾರ ನೀಡಿ. ವಿದ್ಯಾರ್ಥಿಗಳು, ಕಲಾವಿದರು ಮತ್ತು ಆಟಗಾರರಿಗೆ ಇಂದು ತಮ್ಮ ವೃತ್ತಿಯಲ್ಲಿ ಗೊಂದಲ ಕಾಣಿಸಿಕೊಳ್ಳುತ್ತದೆ. ಕ್ರೀಡಾಪಟುಗಳಿಗೆ ಯಶಸ್ಸು ಪಡೆಯಲು ತುಂಬಾ ಪ್ರಯತ್ನ ಮಾಡಬೇಕಾಗುತ್ತದೆ. ಶುಭ ಮಂತ್ರ ಓಂ ಕಮಲಾಯ ನಮಃ ಹನ್ನೊಂದು ಬಾರಿ. ಲಕ್ಕಿ ಬಣ್ಣ ಹಳದಿ ಚಿನ್ನದ ಬಣ್ಣ. ಲಕ್ಕಿ ಸಂಖ್ಯೆ ನಾಲ್ಕು. ಎಚ್ಚರಿಕೆ ಎರಡು ಸಂಖ್ಯೆಯ ಜನರ ಬಗ್ಗೆ ಎಚ್ಚರಿಕೆಯಾಗಿರಿ. ಕರ್ಕ ರಾಶಿ ಕ್ಯಾನ್ಸರ್.